ಇವತ್ತಿನ ದಿನ ಏನು ಮಹಾಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆ ನಡೀತಿದೆ. ಆ ಚರ್ಚೆ ಪ್ರಕಾರ ಒಟ್ಟು ಸರಿ ಇರ್ತದೆ, ಒಟ್ಟು ಸರಿ ಇರಲ್ಲ. ಯಾಕೆಂದ್ರೆ ದುಡ್ಡಿನ ವ್ಯವಹಾರ ಮಾಡಬೇಕಾದ್ರೆ ತಾವೆಲ್ಲ ಯೋಚನೆ ಮಾಡಬೇಕು. ಯಾಕೆಂದ್ರೆ ಮುಚ್ಕೊಂಡು ಹೋಗೋದಾದ್ರೆ ಯಾರೇ ಯಾವ ರೀತಿ ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ, ಅದರಲ್ಲೇನು ಅಡ್ಡಿ ಇಲ್ಲ. ಇವತ್ತಿನ ಹೇಳ್ತಾರೆ ಸುಸ್ತಿದಾರರಿಗೆ ಸಾಲ ಕೊಡಬೇಕು ಅಂತಾರೆ. ಶೂರಿಟಿ ಹಾಕೋದು ಏನಕ್ಕೆ? ಶೂರಿಟಿ ಅವ್ನು ಕರೆಕ್ಟಾಗಿ ಕಟ್ಟಲಿಲ್ಲ ಅಂದ್ರೆ ಇವನು ಸಾಲ ಹೋಯ್ತು, ಅವನು ಇಬ್ರು ಕಟ್ಟಲಿಲ್ಲ ಅಂದ್ರೆ ಬ್ಯಾಂಕ್ ಹೆಂಗ್ ನಡೆಸ್ತೀರಾ? ಇವತ್ತು ಎಷ್ಟೋ ಕ್ರೆಡಿಟ್ ಸೊಸೈಟಿಗಳು 100ಕ್ಕೆ 80 ಮುಚ್ಕೊಂಡು ಹೋಗಿದ್ದಾವೆ, 80 ಮುಚ್ಚಿದಾವೆ. ಅದನ್ನ ತಾವೆಲ್ಲ ಗಮನದರ್ಸ್ಕೋಬೇಕು. ಯಾಕೆಂದ್ರೆ ಇವತ್ತಿನ ದಿವಸ ನಾವು ಸಾಲ 2 ಅವರ್ನಲ್ಲಿ ಸಾಲ ಕೊಡ್ತೀವಿ. ಏನು ಬಂದ್ರೆ 2 ಅವರಿಗೆ ಸಾಲ ಕೊಟ್ಟು ಕಳಿಸ್ತೀವಿ. ಅದನ್ನೆಲ್ಲ ಯೋಚನೆ ಮಾಡ್ಬೇಕು ನೀವು. ಯಾಕಂದ್ರೆ ಶೂರಿಟಿದಾರ ಬಂದು 3 ಪೈಸೆ ಇಂಕ ಹಾಕೊಂಡ್ಬಿಟ್ಟು ಎಲ್ಲೆಲ್ಲಿ ಬೇಕೋ ಅಲ್ಲಿ ಸೈನ್ ಹಾಕಿ ಹೊರಟೋಗ್ಬಿಟ್ಟು ಸಾಲ ಕಟ್ಟಿಸ್ಲಿಲ್ಲ ಅಂದ್ರೆ ಜವಾಬ್ದಾರಿ ಅವ್ರಿಗಿರಲ್ವಾ? ಅವ್ರ ಜವಾಬ್ದಾರಿ ತಗೊಬೇಕು. ತಗೊಳ್ಳಿಲ್ಲ ಅಂದ್ರೆ ಹೆಂಗೆ ನಾಳೆ ಬ್ಯಾಂಕ್ ಹೆಂಗ್ ಬೆಳೀತದೆ ಹೇಳ್ರಿ ನೀವೆಲ್ಲ? ಅದನ್ನ ತಾವೆಲ್ಲ ಯೋಚನೆ ಮಾಡಿ ಬ್ಯಾಂಕು ನಡಿಬೇಕು. ಈಗ ನಮ್ಮ ಸಮಾಜಕ್ಕೆ ಒಳ್ಳೆ ರೀತಿಯಲ್ಲಿ ಸಾಲ ಸಿಗಬೇಕು, ಒಳ್ಳೆ ರೀತಿಯಲ್ಲಿ ಕಟ್ಟಬೇಕು. ನಿಮ್ಮೂರ್ನಲ್ಲಿ ಇದ್ದೀರಲ್ಲ ಜನ, ನಿಮ್ಮೂರ್ನಲ್ಲೇ ಕೇಳ್ಬೋದಲ್ಲ, ಯಾಕಯ್ಯ ಸಾಲ ಕಟ್ಟಿಲ್ಲ ಅಂತ ಕಟ್ಸ್ಬೋದಲ್ಲ ನೀವು. ಕಟ್ಸಿ ಆ ಕೆಲಸ ಮಾಡಿ ಫಸ್ಟು. ಅದನ್ನು ಮಾಡಂಗಿಲ್ಲ, ಸಾಲ ಕೊಡಿ ಸಾಲ ಕೊಡಿ ಅಂದ್ರೆ ಹೆಂಗೆ? ಅದನ್ನೆಲ್ಲ ತಾವೆಲ್ಲ ತಿಳ್ಕೊಂಬೇಕು. ಈಗ ಹೇಳಿದ್ರು, ಈ ಓಟಿನ ವಿಷಯದಲ್ಲಿ ಹೇಳಿದ್ರು. ಓಟಿನ ವಿಷಯ ಏನಪ್ಪಾ ಅಂದ್ರೆ 6 ವರ್ಷ ಆಯ್ತು, ಅಲ್ಲ 6 ತಿಂಗಳಾಯ್ತು ನಮ್ದು ಅಧಿಕಾರಿಗಳಿಗೆ ಇದು ವಹಿಸಿ. 6 ತಿಂಗಳಿಂದ ಅವರು ಮಾಡಬೇಕಾಗಿತ್ತು. ಅವರು ವೋಟರ್ ಲಿಸ್ಟ್ನ ಏರುಪೇರು ಮಾಡಿದ್ದಾರೆ. ಆಮೇಲೆ ತಿರ್ಗಾ ಸರಿಪಡಿಸಿದ್ರು, ಅದೆಲ್ಲ ಲೇಟ್ ಆಯಿತು. ಅದ್ರ ಜೊತೆಗೆ ಏನ್ ನಾವೆಲ್ಲ ಬೇಕಾದವ್ರನ್ನ ಓಟ್ ಹಾಕ್ಸ್ಕೊಂಡವ್ರ, ವೋಟರ್ ಲಿಸ್ಟಾಗ ಸೇರ್ಸ್ಕೊಂಡವ್ರೆ, ಇದ್ದವರೆಲ್ಲ ಬಿಟ್ಬಿಟ್ಟವ್ರೆ ಅಂತ. ಇವತ್ತಿನ ಕಾನೂನು ಏನೈತೆ, ಅದು ಸಾಲ ತಗೊಂಡಿರ್ಬೇಕು. 5 ವರ್ಷದಲ್ಲಿ ಒಬ್ಬ ಸದಸ್ಯರಿಂದ 2,500 ಆದಾಯ ಬ್ಯಾಂಕಿಗೆ ಬಂದಿರಬೇಕು. 2 ಸತಿ ಜನರಲ್ ಬಾಡಿಗೆ ಸೈನ್ ಹಾಕಿರ್ಬೇಕು. ಸೈನ್ ಹಾಕ್ಬಿಟ್ಟು ಹೋದವರು ಸಾಲ ತಗೊಳಲ್ಲ, ಸಾಲ ತಗೊಳಕ್ ಹೋದವರು ಸೈನ್ ಹಾಕಲ್ಲ. ಆಮೇಲೆ 2.5 ಸಾಲ ತಗೊಂಡ್ಮೇಲೆ ಸದಸ್ಯರಾಗ್ಬಿಟ್ಟು ಹೋಗ್ಬಿಟ್ರೆ ಆಗೋದಿಲ್ಲ. ಸದಸ್ಯರಾದವನು ಆ 5 ವರ್ಷದಲ್ಲಿ 2,500 ರೂಪಾಯಿ ಬಡ್ಡಿ, 2,500 ರೂಪಾಯಿ ನಮ್ಗೆ ಆದಾಯ ಬಂದಿರ್ಬೇಕು ಬ್ಯಾಂಕಿಗೆ ನಿಮ್ಮಿಂದ. 3,000 ಇದ್ರೆ 3,000ಕ್ಕೆ 2,500 ಅಂತ ಲೆಕ್ಕ ಹಾಕಿ ಎಷ್ಟಾಗ್ತದೆ ಅಂತ. ಸುಮ್ಮನೆ ದುಡ್ಡು ಕಟ್ಬಿಟ್ಟು ಮನೇಲಿ ಇದ್ಬಿಟ್ರೆ ಹೋಟೆಲ್ ಇದ್ರೆ ಹೆಂಗ್ ಬರ್ತದೆ? ಇವಾಗಿನ ಕಾನೂನು, ಮುಂಚೆ ಅದಿರ್ಲಿಲ್ಲ. ಅದನ್ನೆಲ್ಲ ನೀವು ಅರ್ಥ ಮಾಡ್ಕೊಬೇಕು. ಸುಮ್ಮನೆ ಹೇಳೋದಾಗಲ್ಲ. ನೋಡಿ, ಈಗ ಯೋಗೇಶ್ ಕೇಳಿದ್ರು ಏನಂತ, ಏನ್ರಿ ನೀವು ಓಟು ಎಲೆಕ್ಷನ್ ಮಾಡಿದ್ರಿ ಯಾಕೆ ಅಂತ. ಆಮೇಲೆ ಹೋಬಳಿವಾರು ಹಂಚಿ ಅಂತ ಹೇಳಿದ್ರು. ಹೋಬಳಿವಾರೇ ಹಂಚ್, ನಾವೇನಾಯ್ತು, ಹೋಬಳಿವಾರೇ ಕೊಟ್ಟು ನಾವು ಎಲ್ಲ ಹೋಬಳಿಯವರು ವಹಿಸ್ಕೊಂಡು ಒಪ್ಕೊಂಡು ಮಾಗಡಿ ಟೌನ್ನವರು 8 ಜನ ಬೇಕು ಅಂತ ಕೇಳಿದ್ರು. ಟೌನ್ನವರು, ರೂರಲ್ನವ್ರು 4 ಜನ ಕೇಳಿ, ದೂರ ಇದೆ ವಿಸ್ತಾರವಾಗಿದೆ ಬರಲಿ. ಟೌನ್ಗೆ 8 ಜನ, ಎಲ್ಲ ಹೋಬಳಿ ಜಾಸ್ತಿ ಇರೋರಿಗೆ ಒಬ್ರು ಇಬ್ರು ಕೊಡೋದು. ಹೇಳಿ ಹೇಳಿ ಸಾಕಾಗೋಯ್ತು ನಮಗೆ. ಏನು ಬ್ಯಾಡ್ರಿ, ನೀವು ಒಂದು ತಗೊಳ್ರಿ ಸಾಕು ಟೌನ್ಗೆ, ಬೇರೆ ಕಡೆ 2 3 ಕೊಡೋಣ ಅಂತ ಹೇಳಿದ್ಕೆ ಕೇಳಲೇ ಇಲ್ಲ. 8 ಬೇಕು ಅಂತ ಪಟ್ಟಿಡ್ದು 2.75 ಅವರ್ ಆಯಿತು. ಅದು 2.75 ಗಂಟೆ ಆಯಿತು, ಇನ್ನು ಕಾಲು ಗಂಟೆ ಇತ್ತು ಅಷ್ಟೇ ತಗೊಳ್ಳೋದು, ಒಪ್ಲೇ ಇಲ್ಲ. ನಾನು ಬೇಜಾರಾಗಿ ಏನು ಮಾಡಿದೆ ಅಂದರೆ ಈ ಸವಾಸನೆ ಬೇಡ ಅಂತ ರಾಜೀನಾಮೆ ಕೊಟ್ಬಿಟ್ಟೆ. ಅದಕ್ಕೆ ಕೊಟ್ಟಾಗ ಏನು ಎಲ್ಲರೂ ಬೈದ್ರು, ನೀವಿಲ್ದ ಮೇಲೆ ಹೆಂಗೆ, ಇದು ಸರಿ ಇಲ್ಲ, ನೀವು ಇರಲೇಬೇಕು ಹಂಗೆ ಹಿಂಗೆ ಅಂತ ತಿರ್ಗಾ ಕರ್ಕೊಂಬಂದ್ರು. ಕರ್ಕೊಂಬರ್ಬೇಕಾದ್ರೆ ಅದು ವಾಪಸ್ ಕೊಡ್ರಿ, ನಾನು ಸಹಿ ಹಾಕಿರಲ್ಲ ಅಂದೆ. ಅಲ್ಲಿ ಜನ ವಿರೋಧ ಮಾಡಿದ್ರು, ಕೊಡಬೇಡ್ರಿ ಅವ್ರಿಗೆ, ಅವ್ರು ಬೇಕಾಗಿಲ್ಲ ಅಂತ ಹೇಳಿದ್ರು. ಆವಾಗ ನಾನು ಸುಮ್ಮನೆ ಆದೆ. ಆಮೇಲೆ ತಿರ್ಗಾ ಏನಾಯಿತು, ಅಲ್ಲಲ್ಲ ಟೌನ್ನವರೇ ಡೈರೆಕ್ಟ್ ಹೇಳ್ತೀನಿ ನಾನು, ಟೌನ್ನವರೇ ಅದ್ರೊಳಗೊಬ್ಬ ಮೃತ್ಯುಂಜಯ ಅಂತ, ಅದು ಬಿಟ್ಟರೆ ಇನ್ಯಾರು ಇಲ್ಲ. ರೂರಲ್ನವರು ಯಾರು ವಿರೋಧ ಮಾಡಿದ್ದಿಲ್ಲ, ರೂರಲ್ನವ್ರು ಒಬ್ಬರು ವಿರೋಧ ಮಾಡಿದ್ದಿಲ್ಲ, ಟೌನ್ನವ್ರು ಆ ಕೆಲಸ ಮಾಡಿದ್ರು. 8 ಜನ ಟೌನಿಗೆ ಬೇಕಾ? ಈಗ ಯೋಗೇಶ್ ಕೇಳಿದ್ರು, ಏನು ಈ ತಿಪ್ಸಂದ್ರ ಹೋಬಳಿಗೆ ಎರಡಿದಾವೆ, ಇರೋದೇ ಕಮ್ಮಿ ಹೋಬಳಿ, ತಿಪ್ಸಂದ್ರ ಹೋಬಳಿಯಿಂದ ಎಲೆಕ್ಟ್ರೇಟ್ ಬಾಡಿಲಿ ನಾವು ಶಿವಪ್ರಸಾದ್ ಹಾಕೊಂಡು ಅವ್ರಿಗೆ ಇನ್ನೊಂದು ಬಾಡಿಲಿ ಬಂತು. ಎಲೆಕ್ಷನ್ ಆದಾಗ 2 ಜನ ಗೆದ್ರು, ಈಗ ಟೌನ್ನವ್ರು 5-6 ಜನ ಗೆದ್ದವ್ರೆ, ಅದಕ್ಕೆ ನಾವೇನು ಅಬ್ಜೆಕ್ಷನ್ ಮಾಡೋಕ್ಕಾಗಲ್ಲ. ಫಸ್ಟು ಏನು ಇನಾನಿಮಸ್ ಮಾಡುವಾಗೆ ಅವರು ನ್ಯಾಯಯುತವಾಗಿ ನಮ್ಗೆ ಇಷ್ಟು ಸಾಕು ಇಷ್ಟು ಸಾಕು ಅಂತ ಹೇಳಿದ್ರೆ ಸರಿ. ಹೋದ ಸತಿಯಿಂದನೂ ನಮಗೆ ಟೌನ್ನವ್ರದ್ದೇ ಭಾಳ ಕಾಟ ಇದೆ, ಅದನ್ನು ನೀವೇ ತೀರ್ಮಾನ ಮಾಡಬೇಕು, ನಾವೇನು ಮಾಡೋಕ್ಕಾಗಲ್ಲ. ಈಗ ಹೇಳಿದ್ರಲ್ಲ ಹೋಬಳಿವಾರು ಕೊಡಿ ಅಂತ, ನಾವು ಎಲೆಕ್ಷನ್ ಬಂದಾಗ ನೀವು ಹೋಬಳಿ ಜನ ಸೇರಿಸ್ಕೊಳ್ಳಿ, ಉತ್ತಮವಾದವ್ರನ್ನ ನಮ್ಮ ಹೋಬಳಿಯಿಂದ ನೀವೇನು ಕೊಡ್ತಾ ಇದ್ರೆ ಇಬ್ಬರನ್ನ ನಾವು ಕೊಡ್ತೀವಿ ಅಂತ ಹೋಬಳಿ ಜನನೇ ಆರಿಸಿ ಕಳಿಸಿ. ನಮಗೇನು ಎಲೆಕ್ಷನ್ ಮಾಡೋ ಅವಶ್ಯಕತೆ ಆಗಲಿ ಅಥವಾ ಇವ್ರನ್ನ ಅವ್ರನ್ನ ಕೊಡಿ ಅನ್ನೋ ಅವಶ್ಯಕತೆ ನಮಗಿಲ್ಲ. ನಿಮ್ಮ ಹೋಬಳಿ ಒಳಗೆ ಸೇರ್ಕೊಳ್ಳಿ. ನೋಡಿ, ಈಗ ಎಲೆಕ್ಷನ್ ಬಂದಿದೆ, ಈಗ ತಾವೆಲ್ಲ ನಿಮ್ಮ ಹೋಬಳಿಯಿಂದ ಒಂದು ಲೇಡಿ ಒಂದು ಜನರಲ್ ಬಂದಿದೆ, ಯಾರನ್ನ ಕೊಡ್ತೀರಾ, ಇನ್ಯಾರು ಹಾಕ್ಕೊಡ್ದು, ಅವಿರೋಧವಾಗಿ ಆಗಲಿ ಅನ್ನೋ ರೀತಿಯಲ್ಲಿ ನೀವು ಹೋಬಳಿವಾರು ಕೊಟ್ಬಿಟ್ರೆ ಎಲೆಕ್ಷನ್ ಇರೋದಿಲ್ಲ, ಉತ್ತಮವಾದವ್ರನ್ನ ಆಯ್ಸ್ ಕಳಿಸಿದ್ರು ತೊಂದರೆ ಇಲ್ಲ. ಆವಾಗ ನಮ್ಮದು ಚೆನ್ನಾಗಿ ನಡ್ಕೊಂಡು ಹೋಗ್ತದೆ. ಇಲ್ಲ ಅಂದ್ರೆ ಇದು ಬೆಳಿಗ್ಗೆ ಇದೇ ತರಲೆ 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 ಆಗ್ತದೆ. ಇವಾಗ ಲೇಟ್ ಆಗಿದ್ದಕ್ಕೆ ಅರ್ಜಿ ಕೊಟ್ಟವರು ಈಶ್ವರರು ಅರ್ಜಿ ಕೊಟ್ಟು ಅಲ್ಲೋಗಿ ಅಲ್ಲಿ ಇಲ್ಲಿ ಎಲ್ಲ ಲೆಕ್ಕ ಹಾಕಿ ಸುಮಾರು 1.5ರಿಂದ 2 ಲಕ್ಷ ರೂಪಾಯಿ ಖರ್ಚಾಗಿದೆ ನನಗೆ. ಫಸ್ಟೇ ಎಲೆಕ್ಷನ್ ಆಗಿದ್ರು ನಮಗೇನು ಖರ್ಚೇನೆ ಆಗ್ತಿರ್ಲಿಲ್ಲ. ಇಷ್ಟೆಲ್ಲ ಖರ್ಚನ್ನು ಸಮಾಜದ ದುಡ್ಡು ಹೆಂಗೆ ಹಾಕ್ಬೇಕು ಹೇಳ್ರಿ, ನೀವೆಲ್ಲ ಯೋಚನೆ ಮಾಡಿ.
ಇವಾಗ ನೀವೇ ಆಗ್ತಾ ಇದೀರಲ್ಲಣ್ಣ ಎಲ್ಲ ಡೈರೆಕ್ಟರ್ಗಳು.
ಯಾರು?
ಮಾತಾಡೋಕೆ ಮಾತಾಡ್ಬಿಡಿ, ಅಧ್ಯಕ್ಷ ಮಾತಾಡೋದು, ಯಾರು ಮಾತಾಡ್ಬಿಡಿ.
ಯೋಗಿ ಏನ್ ಹೇಳಿದ್ರು ಅಂದ್ರೆ
ಅದೇ ಮಾತಾಡಿ, ನೀವು ಮಾತಾಡಿ.
ಅಣ್ಣಯ್ಯ, ಅಣ್ಣಯ್ಯ, ಒಂದೇ ಒಂದು ನಿಮಿಷ, ನಾನು ಮಾತಾಡ್ತೇನೆ ಅಣ್ಣಯ್ಯ, ಒಂದು ನಿಮಿಷ. ಇಲ್ಲ, ನಮ್ದು ಹೇಳಲೇಬೇಕಣ್ಣ.
ಕಾರ್ಯನಿರ್ವಹಣಾಧಿಕಾರಿಗಳು, Veerashaiva credit cooperative society limited, Magadi taluk, Magadi ಇಂದ ಸಿದ್ಲಿಂಗಪ್ಪ BR 586 ಕೆರೆ ಬೀದಿ, ಮಾಗಡಿ ಟೌನ್, ರಾಮನಗರ ಜಿಲ್ಲೆ. ಮಾನ್ಯರೇ, ಈ ವಿಷಯ ವೀರಶೈವ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಮಹಾಸಭೆಯಲ್ಲಿ ಪ್ರಶ್ನೆಗಳನ್ನು ಕೇಳುವ ಹಾಗೂ ಸಭೆಯಲ್ಲಿ 10 ನಿಮಿಷ ಮಾತನಾಡಲು ಅವಕಾಶ ಮಾಡಿಕೊಡುವ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಾಗಡಿ ತಾಲೂಕು ವೀರಶೈವ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ನಾನು ಸದಸ್ಯತ್ವ ಹೊಂದಿದ್ದು, ನನ್ನ ಸದಸ್ಯತ್ವ ಸಂಖ್ಯೆ 1765 ಆಗಿರುತ್ತದೆ. ಸದರಿ ಸೊಸೈಟಿಗೆ ಸಂಬಂಧಿಸಿದಂತೆ ನನಗೆ ಕೆಲವು ಮಾಹಿತಿಗಳು ಬೇಕಾಗಿರುತ್ತದೆ. ಅವುಗಳೆಂದರೆ, ಸಂಘದ ಬೈಲಾ ಪ್ರಕಾರ ಪಿಗ್ಮಿ ಕಟ್ಟಿಸಿಕೊಳ್ಳಲಾಗುತ್ತಿದೆಯೇ? ಎರಡನೇದು, ಮೋಟಾರು ವಾಹನಗಳನ್ನು ಖರೀದಿಸಲು ಸೊಸೈಟಿ ವತಿಯಿಂದ ಸಾಲ ನೀಡಲಾಗುತ್ತಿದೆಯೇ? ಸೊಸೈಟಿಯಲ್ಲಿ ಸದಸ್ಯರಿಂದ ಠೇವಣಿ ಇರಿಸಿಕೊಳ್ಳಲಾಗುತ್ತಿದೆಯೇ? ಸೊಸೈಟಿಯಲ್ಲಿ ಸಾಲ ಪಡೆದಿರುವ ಸದಸ್ಯನಿಗೆ ಶ್ಯೂರಿಟಿ ಹಾಕಿರುವ ಸದಸ್ಯನಿಗೆ ಸಾಲ ನೀಡಲಾಗುತ್ತಿದೆಯೇ? ಒಂದು ವೇಳೆ ಶ್ಯೂರಿಟಿ ಹಾಕಿರುವ ಸದಸ್ಯನಿಗೆ ಸಾಲ ಮಂಜೂರು ಮಾಡದಿರುವ ಬಗ್ಗೆ ಆಡಳಿತ ಮಂಡಳಿ ಸಭೆಯಲ್ಲಿ ನಿರ್ಣಯವಾಗಿದ್ದರೆ ನಿರ್ಣಯದ ನಕಲು ಪ್ರತಿ ನೀಡುವುದು. ಐದನೇದು, ಬೈಲಾ ಪ್ರಕಾರ ಸದಸ್ಯರ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲು ತಯಾರಿಸುವ ಯೋಜನೆಗಳ ಮಾಹಿತಿ. ಆರನೇದು, ಸ್ವಸಹಾಯ SSG ತಂಡಗಳಿಗೆ ಆರ್ಥಿಕ ನೆರವು ನೀಡಿರುವ ಮಾಹಿತಿ ಹಾಗೂ ಸೊಸೈಟಿಯ ಬೈಲಾ ನಕಲು ಪ್ರತಿ ಒದಗಿಸಿಕೊಡಿ. ಏಳನೇದು, ಸೊಸೈಟಿ 2024-25ನೇ ಸಾಲಿನ ಆಡಿಟ್ ವರದಿಯ ನಕಲು ಪ್ರತಿ ಒದಗಿಸಿಕೊಡಿ. ಎಂಟನೇದು, ಸನ್ಮಾನೀಯ ಶ್ರೀಯುತ ಶಿವರುದ್ರಪ್ಪ ಅವರನ್ನು ಸೊಸೈಟಿಗೆ ನೇಮಕ ಮಾಡಿರುವ ಬಗ್ಗೆ ಇರುವ ಕಡತದ ದೃಢೀಕರಣ ನಕಲು ಪ್ರತಿ ಒದಗಿಸಿಕೊಡಿ. ಒಂಬತ್ತನೇದು, ಸೊಸೈಟಿಗೆ ಸರ್ಕಾರದಿಂದ ಬಂದಿರುವ ಅನುದಾನದ ಬಗ್ಗೆ ನಡೆಸಿರುವ ಸಂಪೂರ್ಣ ಪತ್ರ ವ್ಯವಹಾರದ ಕಡತ ಕ್ರೋಢೀಕೃತ ನಕಲು ಪ್ರತಿ ಒದಗಿಸಿಕೊಡಿ. 10ನೇದು, 5 ವರ್ಷದಲ್ಲಿ ಕನಿಷ್ಠ 2 ವರ್ಷ ವ್ಯವಹರಿಸಿ ಹಾಗೂ ಸಂಘಕ್ಕೆ 500 ರು ವರ್ಷಕ್ಕೆ ಬಡ್ಡಿ ಪಾವತಿಯಾಗದಿದ್ದರೆ ಅಂಥವರು ಮತದಾನದ ಹಕ್ಕನ್ನು ಹಾಗೂ ಚುನಾವಣೆಗೆ ಸ್ಪರ್ಧಿಸುವ ಅವಕಾಶವನ್ನು ಕಳೆದುಕೊಳ್ಳುವ ವಿಷಯವನ್ನು ವಾರ್ಷಿಕ ಮಹಾಸಭೆಯ ಪುಸ್ತಕದಲ್ಲಿ ಕಳೆದ ಅವಧಿಯಲ್ಲಿ ಏಕೆ ಮುದ್ರಿಸಲಿಲ್ಲ ಹಾಗೂ ವಾರ್ಷಿಕ ಸಭೆಯಲ್ಲಿ ಏಕೆ ಮಾಹಿತಿ ನೀಡಲಿಲ್ಲ? 11ನೇದು, ಕಳೆದ 5 ವರ್ಷದಲ್ಲಿ ಎಷ್ಟು ಹೊಸ ಷೇರುಗಳಿಗೆ ಷೇರು ನೀಡಲಾಗಿದೆ? 12ನೇದು, ಸೊಸೈಟಿಯಲ್ಲಿ ಸಾಲ ಪಡೆದಿರುವ ಷೇರುದಾರರ ಹೆಸರು, ವಿಳಾಸ, ಮೊಬೈಲ್ ಸಂಖ್ಯೆ ಹಾಗೂ ಸಾಲದ ಮೊತ್ತದ ವಿವರ. 13ನೇದು, ಸೊಸೈಟಿಯಲ್ಲಿ ಸುಸ್ತಿದಾರರಾಗಿರುವ ಷೇರುದಾರರ ಹೆಸರು, ವಿಳಾಸ, ಮೊಬೈಲ್ ಸಂಖ್ಯೆ ಸಂಪೂರ್ಣ ವಿವರ. ಸಾಲ ಪಡೆದಿರುವ ಸದಸ್ಯರು ಅಸಲು ಮತ್ತು ಬಡ್ಡಿಯನ್ನು ಮರುಪಾವತಿಸಿ ಇರುವುದಕ್ಕೆ ಆನ್ಲೈನ್ ವ್ಯವಸ್ಥೆ ಮಾಡಲಾಗಿದೆಯೇ? ಸೊಸೈಟಿಯಲ್ಲಿ ಷೇರುದಾರರಿಂದ ಠೇವಣಿ ಏತಕ್ಕೆ ಇರಿಸಿಕೊಳ್ಳುತ್ತಿಲ್ಲ? ಸಾಲ ಪಡೆದಿರುವ ಷೇರುದಾರರಿಂದ ಅಸಲು ಮತ್ತು ಬಡ್ಡಿಯನ್ನು ವಸೂಲು ಮಾಡಲು ತೆಗೆದುಕೊಂಡಿರುವ ಸಂಪೂರ್ಣ ಕ್ರಮಗಳ ವಿವರ. ಸೊಸೈಟಿ ಪ್ರಾರಂಭವಾದಾಗಿನಿಂದಲೂ ಡಿವಿಡೆಂಟ್ ಹಣ ಎಷ್ಟು ಉಳಿಕೆಯಾಗಿದೆ, ಅದನ್ನು ಯಾವುದಕ್ಕೆ ತೊಡಗಿಸಿಕೊಳ್ಳಲಾಗಿದೆ? 18ನೇದು, ಸರ್ಕಾರದಿಂದ ಬಂದಿರುವ ಅನುದಾನವನ್ನು ಯಾವುದಕ್ಕೆ ಖರ್ಚು ಮಾಡಲಾಗಿದೆ ಎಂಬುದರ ವಿವರ ವಿನಂತಿ. ಕಳೆದ ವಾರ್ಷಿಕ ಸಭೆಯಲ್ಲಿ ಹಾಜರಿದ್ದ ಸದಸ್ಯರಿಗೆ ಊಟವನ್ನು ಸನ್ಮಾನ್ಯ ಶ್ರೀಯುತ ಶಿವರುದ್ರಪ್ಪ ಅವರೇ ಹಾಕಿಸಿರುತ್ತಾರೆ. ಸೊಸೈಟಿಯಿಂದ ನಯಾ ಪೈಸೆ ಖರ್ಚು ಮಾಡಿರುವುದಿಲ್ಲ, ಎಲ್ಲ ಕಡೆ ಹೇಳಿಕೊಂಡು ಬರುತ್ತಿದ್ದಾರೆ. ಪಾಪ ಅವರಿಗೆ ನಷ್ಟ ಉಂಟು ಮಾಡುವುದು ಬೇಡ. ಈ ಬಾರಿ ಸೊಸೈಟಿಯಿಂದಲೇ ಸದಸ್ಯರಿಗೆ ಊಟ ಹಾಕಿಸಬೇಕೆಂದು ಮನವಿ. ಈ ಮೇಲಿನ ಎಲ್ಲ ವಿಷಯಗಳಿಗೆ ನನಗೆ 21/9/2025ರ ಭಾನುವಾರ ನಡೆಯಲಿರುವ ಸೊಸೈಟಿಯ ವಾರ್ಷಿಕ ಮಹಾಸಭೆಯಲ್ಲಿ ಉತ್ತರ ಕೊಡುವುದರ ಜೊತೆಗೆ ಸಭೆಯಲ್ಲಿ ಮಾತನಾಡಲು ನನಗೆ 10 ನಿಮಿಷಗಳ ಕಾಲ ಸಮಯ ನೀಡಬೇಕೆಂದು ತಮ್ಮಲ್ಲಿ ಗೌರವಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ. ಇಂತಿ ತಮ್ಮ ವಿಶ್ವಾಸಿ ಸಿದ್ದಲಿಂಗಪ್ಪ. ಅಧ್ಯಕ್ಷರು, ಮುಖ್ಯ ಕಾರ್ಯ.
ಮಾತಾಡ್ಲಿ.
40 ಜನ ಇದ್ರೆ ಬಗೆಹರಿಸ್ಕೊಂಡಿಲ್ಲ, ಇನ್ 2000 ಜನ ಬಂದು ಬಗೆಹರಿಸ್ಕೊಂತೀರಾ?
ಹಣ ಬಗೆಹರಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಕರೀಲಿ ಅವ್ರಿಗೆ ಬಿಟ್ಬಿಡಿ. ಅಡಿಗೆ ಹೇಳಿದ್ರು ಆ ಥರ ಮಾಡಿ. ದಯವಿಟ್ಟು ಇದನ್ನ ಮಾಡಿ ಅಂತ ನಾವು ಕೇಳ್ಕೊಂಡು, ಯಾರು ಟೌನ್ ಅವ್ರು ಹೋಗ್ಲಿ, ನಾವು ಎಲ್ಲ ಟೌನ್ ಅವ್ರು ಎಲ್ಲರೂ ಅದ್ರಲ್ಲಿ ಇಲ್ಲ, ಯಾರೋ ಒನ್ ಆರ್ ಟು ಇರ್ತಾರೆ. ದಯವಿಟ್ಟು ಅವ್ರಿಗೆ ಬಿಟ್ಬಿಡಿ. ಮನಸ್ಸುಗಳ.
ಎಲ್ರಿಗೂ ಧನ್ಯವಾದಗಳು. ನೆಕ್ಸ್ಟ್.
ಯಾರಾದ್ರೆ ಇಲ್ಲಿ ಅಣ್ಣ, ಇಲ್ಲೇ ಅಲ್ಲೇ ಇಲ್ಲ ಹಾಗೆ ಇರಿ, ಹಾಗೆ ಇರಿ.